ಹಾಂ ನೋಡಿ, ನನಗೆ ಸಿಗದ್ದು ಅವ್ರಿಗೆ ಸಿಕ್ಕಿತು. ಎಷ್ಟು ಸಿಕ್ತೆ ಅಂತ ನೋಡು ಅಪ್ಪನಿಗೆ. ಸಾಕಾ?
ಮೂರು ಜನರಿಗೆ ಎಷ್ಟು ಬೇಕು?
ಅಲ್ಲ, ಮೂರು ಜನರಿಗೆ ಎಷ್ಟು? ಅಣ್ಣನವ್ರು ತೋಟಕ್ಕೆ ಹೋಗಿದ್ದಾರೆ, ನಾನೊಬ್ಬ ಕಾಯುದು ಇಲ್ಲಿ ಕೂತು. ಆಯ್ ಜಿಲೇಬಿ ತಿಂತೇವಲ್ಲ, ಅದೇ ಥರ ಇವರಿಗೆ ಇದು ಹಿಂಗಾರದ ಹಾಳೆ.
ತಿಂತುನಿ ಸಂಚಾರ.
ಕುಂಬಳಕಾಯಿ ಒಳ್ಳೇದು ಬರ್ತದೆ ಅಂತ ಈ ಸಲ ಮೊದಲ ಸಲ ಅಪ್ಪ ಮಾಡ್ತಿದ್ದಾರೆ. ಇಲ್ಲಾಂದರೆ ಯಾವಾಗಲೂ ನೆಲದಲ್ಲಿ ಬಿಟ್ಟು. ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನೀವು ನನ್ನ ಚಾನಲನ್ನು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಜನವರಿ 6ಕ್ಕೆ ಯಾರ್ದೆಲ್ಲ ಬರ್ತಡೇ ಉಂಟು ನಿಮಗೆಲ್ಲರೂ ಕೂಡ ವಿಶ್ you happy birthday, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ನಿಮ್ಮ ಜೀವನದಲ್ಲಿ ಖುಷಿಯಾಗಿ ನಗ್ತಾ ಹ್ಯಾಪಿಯಾಗಿರಿ. ಹಾಗೆ ಯಾರ್ದೆಲ್ಲ ಜನವರಿ 6ಕ್ಕೆ ಬರ್ತಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ಮಹಾರಾಷ್ಟ್ರದಿಂದ ಅಕ್ಕ ಪಾಲಕ್ ಇದು ಸೀಡ್ಸ್ ಕೊಟ್ಟಿದ್ಲಾಯ್ತು, ಸುಮಾರಿತ್ತು. ಆದರೆ ಅದು ಲೆಕ್ಕ ಹಾಕುವಷ್ಟು ಮಾತ್ರ ನೋಡಿ ಅಂತೆ. ದೊಡ್ಡ ದೊಡ್ಡದು ಎಲೆ ಕಾಣ್ತುಂಟಲ್ಲ, ಹಸಿರು ಹಸಿರು, ಅದು ಪಾಲಕಿನ. ಆ್ಯಕ್ಚುಲಿ ಅವಳು ಕೊಟ್ಟದ್ರಲ್ಲಿ ಇಡೀ ಈ ಬೆಡ್ಡಲ್ಲಿ ಆಗಬೇಕಿತ್ತು, ಮತ್ತು ಅದರಲ್ಲಿ ಆಗಲಿಲ್ಲ ಅಂಥೇಳಿ ಅಪ್ಪ ಹರಿವೆ ಹಾಕಿದ್ದಾರೆ. ಹರಿವೆ ಎಲ್ಲ ಕಡೆ ಸಹ ಉಟ್ಕೊಂಡಿದೆ ನೋಡಿ. ಪಾಲಕ್ ಎಂತ ಮಾಡೋದು ನೋಡಿ, ಇಷ್ಟೇ ಸಿಕ್ಕಿದೆ ನಮಗೆ ಈ ಸಲ.
ಇವತ್ತು ಸಗಣಿ ಸಾರಿಸಿದ್ದು. ಈಗಲೇ ಮಧ್ಯಾಹ್ನದೊಳಗೆ ಸಾರಿಸಿಬಿಟ್ರೆ ಚಂದ ಒಣಗ್ತದೆ, ಇಲ್ಲ ಸಂಜೆ ಮೇಲೆ ತಂಪಿರ್ತದೆ ನೆಲ, ಆದರೆ ಒಣಗುದಿಲ್ಲ. ರಾತ್ರಿ ನಾಯಿಗಳೆಲ್ಲ ಆಟಾಡಿ ಇದ್ದ ಕಡೆ ಎಲ್ಲ ಗುಂಡಿ ತೆಗೆದು ಹಾಕ್ತದೆ ತಂಪಿದ್ರೆ. ಈಗ ಈಗ ಸಾರಿಸಿದರೆ ಬೇಗ ಒಣಗ್ತದೆ ಅಂತ ಹೇಳಿ ಬೆಳಗ್ಗೆನೇ ಸಾರಿಸಿದ್ದು. ನನಗೆ 1 ಅವರ್ ಆಯಿತು. ಅಂಗಳಕ್ಕೆ ಸಗಣಿ ಗುಡಿಸ್ಲಿಕ್ಕಿತ್ತು, ಹಾಗೆ ಅದಕ್ಕೆ 1 ಗಂಟೆ ಆಯಿತು. ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಈಗ ದನಗಳ ಹತ್ರ ಹೋಗ್ತಿದ್ದೇನೆ. ಬಿಸಿಲಲ್ಲಿ ಗುಡಿಸಿದಲ್ಲ, ಹಾಗೆ ಸಾಕಾಗಿ ಹೋಯಿತು. ಈಗೊಮ್ಮೆ ದನಗಳನ್ನು ಬದಲಿಸಿ ಬಂದು ಸಾಂಬಾರು ಎಂತಾದರೂ ಮಾಡಬೇಕು ಮಧ್ಯಾಹ್ನಕ್ಕೆ. ನನಗೆ ಯಾವಾಗಲೂ ಸಹ ಇದೇ ಯೋಚನೆ, ಮಧ್ಯಾಹ್ನಕ್ಕೆ ಸಾಂಬಾರು ಎಂತ ಮಾಡೋದು ಅಂತ ಬೆಳಿಗ್ಗೆ ಯೋಚನೆ ಆಗ್ತಿರ್ತದೆ. ಆಯಿತು, ಅದರಲ್ಲೇ ರಾತ್ರಿ ಊಟ ಆದಮೇಲೆ ರಾತ್ರಿ ಯೋಚನೆ, ಬೆಳಿಗ್ಗೆ ಎಂತಕ್ಕೆ ತಿಂಡಿ ಮಾಡೋದು, ಅದಕ್ಕೆ ಎಂತ ಚಟ್ನಿ ಮಾಡೋದು, ಸಾಂಬಾರು ಮಾಡೋದು, ಅದಾದಮೇಲೆ ಪುನಃ ಮಧ್ಯಾಹ್ನಕ್ಕೆ ಎಂತ ಮಾಡೋದು, ಪುನಃ ರಾತ್ರಿಗೆ ಎಂತ ಮಾಡೋದು, ಇದೇ ಯೋಚನೆ. ಅದನ್ನು ಇವತ್ತು ಇವ್ರ ಹತ್ರ ಹೋಗಿ ಅದಕ್ಕೆ ಹೇಳುದು, ಅದಕ್ಕೆ ಗೃಹಿಣಿ ಅಂತ ಹೇಳೋದು ಅದಕ್ಕೆ ಅಂತ ಹೇಳ್ತಾ ಇದ್ರು. ನನಗೆ ನಗು ಬಂತು, ನಿಮಗೆ ಸಹ ಹೀಗೆ ಅನಿಸ್ತದ ಅಂತ ಹೇಳಿ. ಎಲ್ಲರದ್ದು ಥಾಟ್ ಇದೆ, ಬೆಳಿಗ್ಗೆ ಎಂತ ಮಾಡೋದು, ರಾತ್ರಿ ಎಂತ ಮಾಡೋದು, ತಿನ್ನಲಿಕ್ಕೆ ಎಂತ ಮಾಡೋದು, ಸಂಜೆಗೆ ತಿಂಡಿ ಎಂತ ಮಾಡೋದು, ಇದೆ. ನನಗೂ ಸಹ ಅದೇ. ಹಾಗೆ ಏನೋ ಹೋಗ್ತಾ ಉಂಟು, ಗೋ ವಿತ್ the flow.
ಅದೇ ಸಾಂಬಾರಿಗೆ ತೊಂಡೆಕಾಯಿ ತೆಗಿಲಿಕ್ಕೆ ಬಂದೆ. ನಾನು ಆಗಿಂದ ಅಲೆದಾಡ್ತಾ ಇದ್ದೇನೆ. ನನಗೆ ಸಿಕ್ಕಿದಲ್ಲಿ ಫಸ್ಟಿಗೆ ಸಿಗುವುದಿಲ್ಲ, ಮತ್ತು ಪುನಃ ಆ ಪ್ಲೇಸಿಗೆ ಬಂದರೆ ಸಿಗ್ತದೆ. ಒಂದೊಂದು ಒಂದಷ್ಟು ರೌಂಡ್ ಹಾಕಿ ಗೊತ್ತುಂಟಾ ಇಷ್ಟು ತೊಂಡೆಕಾಯಿ ಕಲೆಕ್ಟ್ ಮಾಡಲಿಕ್ಕೆ. ತೊಂಡೆಕಾಯಿ ಒಂದೊಂದು ಸಲ ತೆಗೆದಿದ್ದೇನೆ, ಆದರೆ ಸೊಪ್ಪು ಜಾಸ್ತಿ ಇರೋದ್ರಿಂದ ಎಲ್ಲಿ ತೊಂಡೆಕಾಯಿ ಉಂಟು ಅಂತ ಸಿಗುವುದಿಲ್ಲ. ಹಾಗೆ ಆಗದಿಂದ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಹೋಗ್ತಿದ್ದೇನೆ. ಒಂದೊಂದು ಸಿಗ್ತದೆ ಆಚೆಯಿಂದ ಈಚೆ ಹೋಗುವಾಗ. ಬಾಬಾ, ಓ ಬಾಬಾ, ಅಬ್ಬೋ ಇತ್ತೀಚೆ ತೆಂಡ್ಲಿ ಶಾಕೆಲೆ ಬಿರೇಗ. ಹಾಂ, ಅಪ್ಪ ನೋಡಿದಾರಂತೆ, ಅವರಿಗೆ ಸುಮಾರು ತೊಂಡೆಕಾಯಿ ನೋಡಿದಾರಂತೆ. ಅವರೇ ಹೇಳಿ ತೊಂಡೆಕಾಯಿ ಸಾಂಬಾರು ಮಾಡು ಅಂತ. ಹಾಂ ನೋಡಿ, ನನಗೆ ಸಿಗದ್ದು ಅವರಿಗೆ ಸಿಕ್ಕಿತು. ಎಷ್ಟು ಸಿಕ್ತೆ ಅಂತ ನೋಡು ಅಪ್ಪನಿಗೆ. ನನಗೆ ಎಂತ ತಂಪಾಗ್ತದಿದ್ರೆ ಕೆಳಗಡೆ ಬಂದು ನಿಲ್ಲುವಾಗ. ಅಪ್ಪ ತೊಂಡೆಕಾಯಿ ಹುಡುಕ್ತಾ ಇದ್ದಾರೆ. ಅಪ್ಪ ಹೇಳಿದ್ರು ಸಾಕು ನಮಗೆ, ಇದರಲ್ಲಿ ನಾಲ್ಕು ನಾಲ್ಕು ಪೀಸ್ ಮಾಡಿದರೆ ಸಾಕಾಗ್ತದೆ. ಇದರಲ್ಲಿ ಹಣ್ಣು ಸಿಕ್ಕಿದರೆ ನಾನು ಒಂದು ಸಹ ಇಟ್ಕೊಳ್ಳೋದಿಲ್ಲ ಆಯಿತಾ. ನಂಗೆ ಹಣ್ಣು ಸಿಕ್ಕಿದರೆ ಇಷ್ಟವೇ ಇಲ್ಲ. ನಾನು ಅದನ್ನು ದನಗಳದ್ದು ಅಕ್ಕಚಿರ್ತಲ್ಲ ಅದಕ್ಕೆ ಹಾಕಿಬಿಡೋದು. ಏನೋ ಹಾಂ ಸುಮಾರು ಉಂಟು ಅಂತ ಹೇಳಿದ್ರಿ, ಎಲ್ಲಿಂಟು?
ಎಷ್ಟು ಸಾಕು.
ಸಾಕಾ?
ಮೂರು ಜನರಿಗೆ ಎಷ್ಟು ಬೇಕು?
ಅಲ್ಲ, ಮೂರು ಜನರಿಗೆ ಎಷ್ಟು ಬೇಕಂತೆ. ಇದರಲ್ಲಿ ಇಲ್ಲೊಂದು ಚಿಕ್ಕದಾಗ್ತಾ ಉಂಟು ಅಷ್ಟೇ. ನಾವು ಊಟ ಮಾಡ್ತಿದ್ದೇವೆ. ತೊಂಡೆಕಾಯಿ ಸಾಂಬಾರು ಮತ್ತು ಇದು ಮುಳ್ಸೌತೆ, ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೇನೆ ನೀರು ಮಾಡಿಕೊಂಡು ಅಷ್ಟೇ. ಇವತ್ತು ನೋಡಿ ಅದು ಕೊಕ್ಕರೆ ಅಪ್ಪನೊಟ್ಟಿಗೆ ಉಂಟು. ಅದು ಮನುಷ್ಯರೊಟ್ಟಿಗೆ ಅಡ್ಜಸ್ಟ್ ಆಗಿದೆ ಆಯಿತಾ. ಈ ಅಪ್ಪ ಸೋಗೆ ಎಳಿತಾರಲ್ಲ, ಅವರ ಹಿಂದೆಂದಲೇ ಹೋಗೋದು. ನೋಡಿ ನೋಡಿ, ಅದು ಹೀಗೆ ಸೋಗೆ ಎಳಿಬೇಕಾದ್ರೆ ಕೀಟಗಳು ಹಾರ್ತದಲ್ಲ, ಹಿಡಿದು ತಿನ್ನಲಿಕ್ಕೆ ಸುಲಭ, ಅವರೇ ಹುಡುಕಿಕೊಂಡು ಹೋಗಬೇಕು ಅಂತಿಲ್ಲ. ಅದೇ ನೋಡಿ. ಮಧ್ಯಾಹ್ನ ಊಟ ಆಗಿ ನಿದ್ದೆ ಆಯಿತು. ಆಮೇಲೆ ಈಗ ಚಹಾ ಕುಡಿದು ತೋಟಕ್ಕೆ ಬಂದಿದ್ದೇನೆ ಹುಲ್ಲಿಗೆ. ನಾನು ಹುಲ್ಲು ಮಾಡಿ ದನಗಳ ಹತ್ರ ಹೋಗುದಾ ಅಥವಾ ದನಗಳ ಹತ್ರ ಹೋಗಿ ಬಂದು ಹುಲ್ಲು ಮಾಡೋದಾ ಅಂತ ನೋಡಬೇಕು. ಒಂದು ಗೊನೆಗೆ ಗೋಣಿ ಸಹ ಹಾಕಲಿಕ್ಕೆ ಉಂಟು. ಅಬ್ಬಾ.
ಇದ್ದದ್ದು ಗೋಣಿ ಹಾಕಲಿಕ್ಕೆ. ಹಾಗೆ ಅದರಲ್ಲಿ ನಮಗೆ ಮನೆಯಲ್ಲಿ ತಿನ್ನಲಿಕ್ಕೆ ಆಗುವಷ್ಟು ಉಂಟು. ಯಾಕಂದರೆ ಒಳ್ಳೆ ಗೊನೆ ಇತ್ತು. ಮಂಗಗಳು ಅರ್ಧ ಬಂದು ತಿಂದದ್ದನ್ನು ನಾವು ಕಟ್ಟಿದ್ದು, ನಾನು ಮತ್ತು ಗಣಿ ಇಬ್ಬರು ಸೇರಿ. ಸಾಧಾರಣ ಬೆಳೆದಿದೆ, ಇನ್ನೊಂದು ವಾರದಲ್ಲಿ ಕೊಯ್ಬೋದು ಇದನ್ನು. ದನಗಳನ್ನು ಬಂದು ಬದಲಿಸಿದೆ. ಇನ್ನು ಹೋಗಿ ಹುಲ್ಲಾಗಿ ಕರ್ಕೊಂಡು ಬರೋದು ಇವರನ್ನು ಮನೆಗೆ. ನಾಳೆಯಿಂದ ಈಚೆ ಬರಲಿಕ್ಕಿಲ್ಲ, ಯಾಕಂದರೆ ಇಲ್ಲಿರುವುದೆಲ್ಲ ಮುಗೀತು. ಹುಲ್ಲೊಂದು ಕಟ್ಟಾಯಿತು. ಯಾವಾಗಲೂ ನನಗೆ ಸುಮಾರು ಹೊತ್ತು ಹಿರಿದ ಅಭ್ಯಾಸ ಅಲ್ಲ, ಹಾಗೆ ಇವತ್ತು ಸಹ ಹಿರಿದೆ ಆಯಿತಾ. ಹುಲ್ಲಲ್ಲಿ ಬಾಕಿ ಆಯಿತು ಸ್ವಲ್ಪ, ಯಾಕಂದರೆ ಕಟ್ಟಲಿಕ್ಕಾಗೋದಿಲ್ಲ. ಇನ್ನು ಇದನ್ನು ಎತ್ಕೊಂಡು ಹೋಗ್ಲಿಕ್ಕೆ ಎಷ್ಟು ಕಷ್ಟ ಉಂಟು ಗೊತ್ತಿಲ್ಲ. ಭಾರಿ ದೊಡ್ಡ ಕಟ್ಟಾಗಿದೆ ಇದು, ಕಟ್ಟಲಿಕ್ಕೆ ಸಹ ಭಾರಿ ಕಷ್ಟ ಆಯಿತು ನನಗೆ. ಇವ ಲಾಸ್ಟ್ ಮೂಮೆಂಟ್ ಆಗುವಾಗ ಬಂದಿದ್ದ, ಕಾಡಿಗೆ ಹೋದವ, ಅಲ್ಲಿಂದ ಹತ್ತಿ ತೋಟಕ್ಕೆ ಬಂದ. ಒಂದು ಮಿಡತೆ ಸಿಕ್ಕಿತ್ತು, ಅವನೇ ಹಿಡಿದು ತಿಂದ. ಹಾಗೆ ಈಗ ಖುಷಿ, ಈಗ ಇನ್ನು ಕೊಡ್ತಾಳ ತೋರಿಸ್ತಾಳ ಮಿಡತೆ ಉಂಟು ಅಂತೇಳಿ ಅಂತ. ನಾನು ಹಿಡ್ಕೊಡ್ಲಿಲ್ಲ, ನಾನು ನಡ್ಕೊಂಡು ಹೋಗುವಾಗ ಹಾರಿದ, ಅದನ್ನು ಹಿಡಿದು ತಿಂದ. ಹಾಂ ಶಂಭು ಗುಂಜಿ ಹುಲ್ಲಿಂದ ಬಂದೆ, ಇವಾಗ ಕೂತಿದ್ದಾನೆ ನೋಡಿ ಹೇಗೆ ಅಂತ. ಕಾಜು ಅಮ್ಮ ಇಲ್ಲ, ಅಮ್ಮ ಇಲ್ಲ, ಆಟಾಡುವ ಇಬ್ಬರು ಅಣ್ಣನವ್ರು ತೋಟಕ್ಕೆ ಹೋಗಿದ್ದಾರೆ. ನಾನೊಬ್ಬ ಕಾಯುದು ಇಲ್ಲಿ ಕೂತು. ಆಯ್ ಚಾಚಿ ಅಂತ ಬಣ್ಣ. ಹಾಂ ಗುರು ಗುರು ಮಾಡ್ತೇನೆ ಆಯಿತಾ. ಪಾಪ ಒಮ್ಮೊಮ್ಮೆ ಸಿಗುವುದೇ ಇಲ್ಲ, ಎಂಥ ಉಪದ್ರ ಪೋಖ್ರಿ ಅಂತ ಹೇಳಿದರೆ ಕೈ ಕಾಲಿಗೆಲ್ಲ ಕಚ್ಚಿ ಉಪದ್ರ ಮಾಡಿ ಹೋಗ್ತಾನೆ. ಈಗ ನೋಡಿ ಎಷ್ಟು ಇನ್ನೋಸೆಂಟ್ ನನ್ನ ಮುಗ್ಧ ಮಗು ಚುಬ್ಬಣಿ. ಚಾಚಿ ಚಾಚಿ. ನಾನು ಗನ್ನಿ ಕರೀದು ಗೊತ್ತುಂಟಾ? ಸಜೇಶ, ಏ ಸಜೇಶ ಅಂತ ಕರೀದು. ಕಜ್ಜೋಗಿ ಈಗ ಸಜ್ಜೋಗಿ ಸಜೇಶ ಆಗಿದ್ದಾನೆ ಇವ. ಗುಂಡಣ್ಣಿ. ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇವರೊಟ್ಟಿಗೆ ಹಾರ್ತದಲ್ಲ ಅದು ಕೊಕ್ಕರೆಗಳು ಬೇರೆ ಆಯಿತಾ. ಅಲ್ಲಿ ನನ್ನೊಟ್ಟಿಗೆ ಬರ್ತದಲ್ಲ, ಅಪ್ಪನೊಟ್ಟಿಗೆಲ್ಲ ಹೋಗ್ತಿರ್ತದೆ, ಅದು ಬೇರೆ. ಅದು ಇವರದೇ ಗ್ರೂಪು, ಆದರೆ ಅವರಿಗೆ ಬೇರೆ ಬೇರೆ ಬ್ರ್ಯಾಂಚ್ ಅಂತ ಅನಿಸ್ತದೆ. ನೀನು ಹುಲ್ಲು ಇರುವಲ್ಲಿ ಹೋಗಿ ತಿನ್ನು, ನಾವು ಇವರೊಟ್ಟಿಗೆ ಇರ್ತೇವೆ ಅಂತೇಳಿ ಏನೋ ಪ್ಲ್ಯಾನ್ ಮಾಡಿ ಡಿಸೈಡ್ ಮಾಡಿದ್ದಾರೆ ಕಾಣ್ತದೆ. ಅದು ಇವರೊಟ್ಟಿಗೆ ಬರುವುದೇ ಇಲ್ಲ, ತೋಟದಲ್ಲೇ ಇರ್ತದೆ.
ಅಪ್ಪ ಕೊಕ್ಕ ತಂದಿಟ್ಟಿದ್ದಾರೆ ದನಗಳಿಗೆ. ಎಲ್ಲ ಒಂದು ಸಿಕ್ಕಿದೆ ಇಬ್ಬರಿಗೂ ಸಹ. ಅವಳು ತಿನ್ನಲಿಲ್ಲ ಲೈಫಲ್ಲಿ, ಫಸ್ಟ್ ಟೈಮ್ ಕಾಣ್ತದೆ. ಯಾಕಂದರೆ ಅವಳು ಹುಟ್ಟಿದ ಮೇಲೆ ನಮ್ಮ ಮನೇಲಿ ಕೊಕ್ಕ ಇಲ್ಲಲ್ಲ. ಮುಂಚೆ ಕೊಕ್ಕ ಶುಕ್ರವಾರ ಶುಕ್ರವಾರ ಒಡಿವಾಗ ಇವಳಿಗೆ ಸಿಕ್ಕಿದೆ. ಈ ಥರದ ಚಿಪ್ಪೆ ಉಂಟಲ್ಲ, ಅದನ್ನು ಚೂರು ಚೂರು ಇವ್ರಿಗೆ ಕೊಡೋದು, ಒಡೆದವ್ರಿಗೆ ಭಾರಿ ಇಷ್ಟ. ಹಾಗೆ ಎಂತಾದರೂ ಒಡೆದ್ರೆ ಸಹ ಇದೇ ಕೊಕ್ಕದ ಸಿಪ್ಪೆ ಒಡಿದು ಅಂತ ಹೇಳಿಯೇ ಅವರು ಅಂದ್ಕೊಂಡು ಕರೆಯೋದು, ಕೊಡಲಿ ಅಂತ. ಸುಮಾರು ಸಮಯ ಆದ್ಮೇಲೆ ಸಿಕ್ಕಿದ್ದು ಇವ್ರಿಗೆ ತಿನ್ನಲಿಕ್ಕೆ. ನೋಡಿ ಅಂತೆ, ಸಿಕ್ಕಿದ್ರೆ ಸಾಕು ಅವರಿಗೆ ಭಾರಿ. ನಾವು ಹೋಳಿಗೆ ಜಿಲೇಬಿ ತಿಂತೇವಲ್ಲ, ಅದೇ ಥರ ಇವರಿಗೆ ಇದು ಹಿಂಗಾರದ ಹಾಳೆ. ಅಪ್ಪ ಕೇಳುದು, ಎಲ್ಲಿ ಹೋಗ್ಲಿಕ್ಕುಂಟು ನಿಂಗೆ, ಊರು ಬಿಟ್ಟು ಹೋಗ್ಲಿಕ್ಕುಂಟ, ಈ ಥರ ನಾಲ್ಕು ನಾಲ್ಕು ತಿಂತಿದ್ಯಲ್ಲ ಅಂತ.
ಇದು ಐಸ್ ಕ್ರೀಮ್ ಚಾಟ್ರನ ಅವರು ಕೈಲಿ ಇಷ್ಟೇ ಕಾಯಿ ಕರ್ಲ ಹಲ್ಲೆ.
Ice cream gold like.
ಹಚ್ಚ ಹಾಂಕೆ ರೂ ಚಾಚೆ ಹಮ್ ಏಕ ये ये कितना एक है बज्जे अट्टे ಹೊರಲೆ ಚಾರಿಂತ.
ಹಾಂ ಹಾಂ ಹಾಂ. ದನಗಳಿಗೆ ಎಂತ ಇಷ್ಟ ಅಂತ ಹೇಳುದು, ಇದಂದರೆ ಭಾರಿ ಇಷ್ಟ ಅಂತೆ. ನಾವು ಐಸ್ ಕ್ರೀಮ್ ಹೇಗೆ ತಿಂತೇವೆ ಹಾಗೆ ಇದ್ದು ದನಗಳಿಗಿದ್ದಂತೆ. ಆಯಿ ಬಿಕಂಟು. ಕಾಯ್ದು ಸೀಸನ್ ಮುಗೀತು. ಹಾಗೆ ಈಗ ಕುಂಬಳಕಾಯ್ದು ಬಳ್ಳಿಯನ್ನು ಬಿಟ್ಟದ್ದುಂಟು ಮೇಲಕ್ಕೆ. ಕುಂಬಳಕಾಯಿ ಆಗ್ತಾ ಉಂಟು, ಅಂದರೆ ಆಗ್ತಾ ಉಂಟು ಅಂದರೆ ಹೂ ಹೋಗಿದೆ. ಕೆಲವು ಕಡೆ ಕುಂಬಳಕಾಯಿ ಇಳಿದಿದೆ. ಚಪ್ಪರಕ್ಕೆ ಬಿಟ್ಟರೆ ಕುಂಬಳಕಾಯಿ ಒಳ್ಳೇದು ಬರ್ತದೆ ಅಂತ ಈ ಸಲ ಮೊದಲ ಸಲ ಅಪ್ಪ ಮಾಡ್ತಿದ್ದಾರೆ. ಇಲ್ಲಾಂದರೆ ಯಾವಾಗಲೂ ನೆಲದಲ್ಲಿ ಬಿಡ್ತಿದ್ದದ್ದು ಕುಂಬಳಕಾಯಿ. ನೋಡಿ ಅಂತೆ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನೆಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಆದರೆ @anushakrishnayak ಅಂತ ಉಂಟು, ಅದನ್ನು ಕೂಡ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಅದೇ ಹೆಸರಲ್ಲಿ ಉಂಟು, ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಕೂಡ tata, take care, bye bye.